12ನೇ ಶತಮಾನದಲ್ಲಿ ದಲಿತರಿಗಾಗಿ ಬಸವಣ್ಣನವರು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. 900 ವರ್ಷ ಗತಿಸಿದರೂ ಅಂಬೇಡ್ಕರ್ ಅವರನ್ನು ಬಿಟ್ಟರೆ ಇನ್ನೊಬ್ಬರು ಆ ಮಟ್ಟಕ್ಕೆ ಬೆಳೆಯಲೇ ಇಲ್ಲ. ಸ್ವಯಂ ಪ್ರೇರಣೆಯಿಂದ ಅಂಬೇಡ್ಕರ್ ಮುಂದೆ ಬಂದದ್ದು ಸಣ್ಣ ಕೆಲಸವೇನಲ್ಲ. ಅಂಬೇಡ್ಕರ್ ನಮ್ಮವರೆಂದು ಹೇಳುವುದು ತಪ್ಪಲ್ಲ. ಇಷ್ಟರಿಂದಲೇ ನಿಮ್ಮ ಉದ್ಧಾರ ಸಾಧ್ಯವಿಲ್ಲ. ಅಂಬೇಡ್ಕರ್ರಂತೆ ನೀವಾಗಬೇಕಲ್ಲ. ಮೂಢನಂಬಿಕೆ ಎನ್ನುವ ಮುಳ್ಳುಗಳನ್ನು ದಾಟಿ ಸರಸ್ವತಿ ಪುತ್ರರಾಗಿ ಹೆಬ್ಬುಲಿಯಾಗಿ ಬೆಳೆದು ಭಾರತದ ಸಂವಿಧಾನವನ್ನು ಸೃಷ್ಟಿಸಿರೋದು ಸಣ್ಣ ಮಾತಲ್ಲ. ದೇವರ ಹೆಸರಿನಲ್ಲಿ ನಡೆಯುವ ನಿಮ್ಮ ಶೋಷಣೆ ಇಂದಿಗೂ ನಿಂತಲ್ಲ. ದೇವರ ಹೆಸರಿನಲ್ಲಿ ದೇವದಾಸಿಯನ್ನಾಗಿ ನಾರಿಯರನ್ನು ನರಕಕ್ಕೆ ತಳ್ಳುವರು. ದೇವರೇ ಬಂದಿವರಿಗೆ ಮಕ್ಕಳು ಹುಟ್ಟಿಸುವನೇ ಯೋಚಿಸರು. ದೇವರು ಮಾಡಿದ ಕರ್ಮವು, ಬುದ್ಧಿಜೀವಿಗಳ ಮರ್ಮವು, ದಲಿತರನ್ನು ದಾರಿ ತಪ್ಪಿಸಿ ತೀಟಿ ತೀರಿಸಿಕೊಳ್ಳುವವರನ್ನು ಭೇಟಿಯಾಡುವರಿಲ್ಲವಲ್ಲೋ ಶಿವಶಿವ ಕುಡದಾಳ ಶ್ರೀ ವೀರ ಬಸವೇಶ್ವರ.